ನಮ್ಮ ಹಿರಿಯ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂತಹ ಸುಬ್ಬಣ್ಣವರು ಬಂದಿದ್ದಾರೆ.
ಸುಬ್ಬಣ್ಣವರು.
ಈ ಕಗ್ಗಿನಹಳ್ಳಿ ಗ್ರಾಮ ಯಾಕಂದರೆ ಇಲ್ಲಿ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ. ಆದರೆ ಇಲ್ಲಿ ಸರ್ಕಾರಿ ಏನು
ಗ್ರಾಮ ಠಾಣೆ.
ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂದು 10 ಎಕರೆ ಇರಬೇಕಲ್ಲ,
8 8 8.
ಒಂದು 7-8 ಎಕರೆ ಇದೆ. ಅದರಲ್ಲಿ ಕೆಲವರು ಮನೆಗಳು ಕಟ್ಕೊಂಡಿದ್ದಾರೆ. ಇನ್ನು ಕೆಲವು ಉಳಿಕೆ ಜಮೀನುಗಳಲ್ಲಿ ಅವರು ನಮ್ಮದು ಇದು ನಮ್ಮದು ಅಂತೇಳಿ ಸ್ವಲ್ಪ ಪೊಸಿಷನ್ ತೊಗೊಂಡಾಗ ಊರಲ್ಲಿ ಅಶಾಂತಿ ಉಂಟಾಗಬಾರ್ದು ಅಂತೇಳಿ ಅವ್ರು ನಮ್ಮ ಗಮನಕ್ಕೆ ತಂದಾಗ ನಾವು ಹೇಳಿದ್ವಿ, ಶಾಂತಿಯುತವಾಗಿ ಹೋಗೋಣ, ಈ ಗ್ರಾಮ ಠಾಣಾ ಇದು ಏನಿದೆ ಅದನ್ನು ಸರ್ವೆ ಮಾಡ್ಸೋಣ, ಸರ್ವೆ ಮಾಡಿಲ್ಲ ಅಂದರೆ ಊರವರೇ ಕೂತ್ಕೊಂಡು ಹಂಚ್ಕೊಳ್ಳಿ ಅಂತ ಹೇಳಿದ್ರೆ ಅದಕ್ಕೆ ಯಾಕೋ ಅದು ಒಮ್ಮತ ಮೂಡ್ತಾ ಇಲ್ಲ. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಕರೆ ಮಾಡಿದಾಗ ಆಯಿತು, ನಾನು ಶನಿವಾರ ಬರ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರೆಸ್ಕೊಂಡು ಆ ಊರಿನ ಗ್ರಾಮ ಠಾಣಾ ಅದನ್ನು ಜಮೀನನ್ನು ಗುರುತಿಸಿ ಸರ್ವೆ ಮಾಡಿಸಿ ಅದನ್ನು ಎಲ್ರಿಗೂ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದುವರೆಗೂ ನಮ್ಮ ತಾಯಂದಿರಲ್ಲಿ, ನಮ್ಮ ಹಿರಿಯರಲ್ಲಿ, ಕಿರಿಯರಲ್ಲಿ ಮತ್ತು ಆ ಕಡೆಯವರು ಯಾರಿದ್ದಾರೆ ಎಲ್ರಿಗೂ ನಾವು ಒಂದು ಮನವಿ ಮಾಡೋದಿಷ್ಟೇ, ಊರಿನ ಜಮೀನಿಗಾಗಿ ನೀವು ಗಲಾಟೆಗಳು ಮಾಡ್ಕೋಬೇಡಿ. ತಾಲೂಕು ಆಡಳಿತ ಬರ್ತದೆ, ಸರ್ವೆ ಮಾಡಿದ ನಂತರ ಏನಾಗ್ತದೋ ಯಾರ ಹತ್ರ ದಾಖಲೆ ಇದೆ ಪರಿಶೀಲನೆ ಮಾಡಿ. ನಮ್ಮ ಸುಬ್ಬಣ್ಣವರೆಲ್ಲ ಕಟ್ಟ ದಾಖಲೆ, ಯಾಕಂದರೆ ಗ್ರಾಮ ಠಾಣೆಗೆ ಯಾರೂ ದಾಖಲೆ ಕೊಡಲ್ಲ, ಕಂದಾಯ ಜಮೀನಾದ್ರೆ ಕೊಡ್ತಾರೆ, ಗೋಮಾಳಾದ್ರೆ ಕೊಡ್ತಾರೆ, ಇದಕ್ಕೆ ಕೊಡಲ್ಲ. ದಯವಿಟ್ಟು ಇದಕ್ಕೆ ಶಾಂತಿ ರೀತಿಯಾಗಿ ನೀವು ಇರಬೇಕು. ಅದರ ಜೊತೆ ನಾವು ನಿಮ್ಮ ಜೊತೆ ಇರ್ತೀವಿ, ನಮ್ಮ ಸುಬ್ಬಣ್ಣವರು ಇದ್ದಾರೆ, ನಾವು ಇದ್ದೀವಿ, ನಿಮ್ಮ ಜೊತೆ ನಾವು ಇರ್ತೀವಿ, ಖಂಡಿತವಾಗ್ಲೂ ನಿಮ್ಗೆ ನ್ಯಾಯ ಕೊಡಿಸ್ತೀವಿ. ಬಡವರಿಗೆ ಏನು ನಿವೇಶನಗಳಿಲ್ಲ, ಆ ನಿವೇಶನಗಳಿಗೆ 100% ನಾವು ಅದನ್ನು ಅನುಕೂಲ ಮಾಡಿಕೊಡ್ತೀವಿ. ಅದರಿಂದ ತಾಳ್ಮೆ ಕಲ್ಕೊಳ್ಳಂದೆ ಊರಲ್ಲಿ ಯಾವುದೇ ಅಶಾಂತಿ ಉಂಟು ಮಾಡ್ಕಂದೆ ನೀವು ಕ್ರಮ ವಹಿಸ್ಕೊಳ್ಬೇಕಂತೆ ಎಲ್ಲ ತಾಯಂದಿರಲ್ಲಿ ಮತ್ತು ಹಿರಿಯರಲ್ಲಿ ನಾವು ಕೈ ಮುಗಿದು ಕೇಳ್ಬೇಕು.
ಇಲ್ಲೊಂದು ಮನವಿ ಮಾಡೋದೇನೆಂದ್ರೆ, ಇವ್ರು ನಮ್ಮ ರೈತ ಸಂಘದ ಅಧ್ಯಕ್ಷರು ಬಂದಿದ್ದಾರೆ ಇಲ್ಲಿಗೆ, ನಾವು ಇಲ್ಲಿ ಬಂದಿದ್ದೀವಿ ಇವತ್ತು. ಇದನ್ನ ನಮ್ಮ ರೈತ ಅಧ್ಯಕ್ಷರು ಈಗಾಗಲೇ ತಹಸೀಲ್ದಾರ್ ಅವರಿಗೆ ಫೋನ್ ಮಾಡಿ ಹೇಳಿದಾರಂತೆ. ಅವರು ಶನಿವಾರ ದಿವಸ ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಅವರು, ತಾಲೂಕು ಈ ಆಡಳಿತಾಧಿಕಾರಿಗಳು, ಆಮೇಲೆ ಇವರು PDO ಅವರು ಎಲ್ಲರೂ ಬಂದ್ಬಿಟ್ಟು ಅವತ್ತು ಇದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಸರ್ವೆ ಗಿರ್ವೆಗೆಲ್ಲ ಮಾಡಿಬಿಟ್ಟು ಎಲ್ಲ ಮಾಡ್ತಾರೆ. ಅಲ್ಲಿವರೆಗೂ ಆ ಕಡೆ ಡಾಕ್ಯುಮೆಂಟ್ಸ್ ಏನಿದೆ, ಅವ್ರ ಕಡೆ ಈ ನಮ್ಮ ಕಡೆ ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನೆಲ್ಲ ಪರಿಶೀಲನೆ ಮಾಡೋವರೆಗೂ ನೀವೆಲ್ಲ ಗ್ರಾಮಸ್ಥರೆಲ್ಲರೂ ಶಾಂತಿ ಇರಬೇಕು. ಅಧಿಕಾರಿಗಳು ಬಂದು ಏನು ತೀರ್ಮಾನ ತಗೊಂತಾರೋ ಅಲ್ಲಿವರೆಗೂ ಅವರು ಇಲ್ಲಿ ಏನು ಕೆಲಸ ಮಾಡಬಾರ್ದು, ನಾವು ಕೂಡ ಇಲ್ಲಿ ಏನು ಕೆಲಸ ಮಾಡಿದಿರ, ಎಲ್ಲರೂ ಶಾಂತಿ ಇರಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಅಷ್ಟೇ.